ರೀತಿ ನಿಮಗೆ ಬದಲಾವಣೆಗಳಾಯಿತು, ಶಕ್ತಿ ಇದೆ ಅಂತ ಅನ್ಸುತ್ತೆ ಈ ಕ್ಷೇತ್ರಕ್ಕೆ?
ಶಕ್ತಿ ಇದೆ ಅಂತ ಅನ್ಸೋದಲ್ಲ, ಶಕ್ತಿ ಇದೆ.
ಹೇಳಿ, ನಿಮ್ಗೇನು ಬ ನಿಮ್ಮ ಅನುಕೂಲ ಆಯಿತು?
ಏಕೆಂದರೆ ನಮಗೆ ಹುಷಾರಿಲ್ಲ, ಹುಷಾರಾಯ್ತದೆ. ಮನೆ ಬಗ್ಗೆ ಯಾವ ತೊಂದರೆನೂ ಇಲ್ಲ. ಇವಾಗ ತುಂಬ ತೊಂದರೆಲಿದ್ದೋ ನಾವು. ಸುಮಾರು ಎರಡು ಸಲ ಆಕ್ಸಿಡೆಂಟ್ ಆಯಿತು ನನ್ನ ಮಕ್ಳುಗಳಿಗೆ. ಭಗವಂತ ತಾಯಿ ನಮ್ಮವ್ವ ಸ್ವಾಮಿ ನನ್ನಪ್ಪ ಹೆಂಗೋ ಬಗೆಹರಿಸಿದ್ರು ನಮಗೆ ಕಷ್ಟ ಕಾರ್ಪಣ್ಯಗಳೆಲ್ಲ. ಸ್ವಲ್ಪ ಸ್ವಲ್ಪ ನಾವು ಚೆನ್ನಾಗಿದ್ದೀವಿ ಈಗ. ಈ ಕ್ಷೇತ್ರಕ್ಕೆ ಬಂದಮೇಲೆ ಚೆನ್ನಾಗಿದ್ದೀವಿ, ಪರವಾಗಿಲ್ಲ.
ಬೇರೆ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸಾಕಷ್ಟು ಕಷ್ಟಗಳಿರುತ್ತೆ ಅವ್ರಿಗೂ ಕೂಡ.
ಕಷ್ಟ ಎಲ್ಲ ಬಗೆಹರಿಬೇಕು.
ಈ ಕ್ಷೇತ್ರದ ಬಗ್ಗೆ ಗೊತ್ತಿರಲ್ಲ ಅವ್ರಿಗೆ ಅವ್ರಿಗೇನೆ
ಅದೇ ನಾವು ಗೊತ್ತಿರೋರಿಗೆಲ್ಲ ನಾನು ಹೇಳ್ತಾ ಇರ್ತೀವಿ, ಹಿಂಗೆಲ್ಲ ಬನ್ನಿ, ಹಿಂಗೆ ಕ್ರಾಸ್ ಬೆಳ್ಳೂರು ಕ್ರಾಸು, ಹಿಂಗೆ ಪ್ರತ್ಯಂಗಿರಾ ದೇವಿ ಮತ್ತು ವೀರಾಂಜನೇಯ ಸ್ವಾಮಿ, ಬಾಲ ತ್ರಿಪುರ ಸುಂದರಿ, ಹಿಂಗೆ ಅಮ್ಮನವ್ರವ್ರೆ, ಬನ್ನಿ, ಇಲ್ಲಿ ಕಷ್ಟಗಳೆಲ್ಲ ಪರಿಹಾರ ಆಯ್ತದೆ. ನಮಗೂ ಹಿಂಗಾಗಿದ್ದು ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ಬನ್ನಿ ಅಂತ ಕರಿತೀವಿ.
ಗುರುಗಳು ಎಲ್ಲ ಭಕ್ತಾದಿಗಳಿಗೂ ಅನುಕೂಲ.
ಗುರುಗಳು ಅಂದರೆ ಗುರುಗಳೇ, ತಂದೆ ಸಮಾನ ತಾಯಿ ಸಮಾನ. ನನ್ನ ನನಗಂತೂ ನಮ್ಮ ಮನೆಗಂತೂ ಅವ್ರ ತಂದೆ ತಾಯಿ ಎರಡೂ ಆಗವ್ರೆ ಇಲ್ಲಿವರೆಗೂ. ಮುಂದಕ್ಕೂ ಆಯ್ತಾರೆ. ಹ್ಞೂ ನಂಬಿದ್ದೀವಿ, ತುಂಬ ನಂಬಿದ್ದೀವಿ ನಾವು.
Thank you.
Thank you.
ನೀವು ಹಾಂ ಹಾಂ ಹೇಳಪ್ಪ, ಈಗ ನಿಮ್ಗೆ ಏನು ಸಮಸ್ಯೆ ಇತ್ತು? ಇಲ್ಲಿ ಬಂದಾಗ ಏನು ಫೀಲ್ ಆಯಿತು?
ಕಿವೀಲಿ ಗುಯ್ ಅಂತ ಸೌಂಡ್ ಬರ್ತಿತ್ತು. ಹಾಸ್ಪಿಟ್ಲಿಗೆಲ್ಲ ಹೋದಾಗಲಿಂದ ಏನೂ.